ಎಲ್ಲರಿಗೂ ನಮಸ್ಕಾರ. ನೀವು ಹಿಂದೂ ಪುರಾಣಗಳಲ್ಲಿ ಹಿರಣ್ಯಕಶಿಪು ಬಗ್ಗೆ ಕೇಳಿರ್ತೀರ. ಅವನು ವಿಷ್ಣುವಿನ ದ್ವೇಷಿಸಿ ತನ್ನ ಮಗನ ಪ್ರಹ್ಲಾದನನ್ನೇ ಕೊಲ್ಲೋಕೆ ಟ್ರೈನ್ ಮಾಡಿದ. ಆದರೆ ಕೊನೆಗೆ ನರಸಿಂಹನ ಕೈಯಲ್ಲಿ ಸಾವನ್ನಪ್ತಾನೆ. ಅದಾದಮೇಲೆ ಅದಕ್ಕಿಂತ ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ. ಹಿರಣ್ಯಕಶಿಪು ಸತ್ತ ನಂತರ ಹಳ್ಳಿಯು ರಾಜ್ಯವು ಶಾಕಲ್ಲಿ ಇರುತ್ತೆ. ಅವನ ಸೇನಾಧಿಪತಿಗಳು ಗೊಂದಲದಲ್ಲಿರುತ್ತಾರೆ. ಯಾರು ಕಿಂಗ್ ಅನ್ನೋದನ್ನು ನೋಡ್ತಿರ್ತಾರೆ. ಅವನ ಚಿಕ್ಕ ಮಗ ಪ್ರಹ್ಲಾದ ಭಕ್ತಿಪರ ವಿಷ್ಣು ಭಕ್ತ, ಯುದ್ಧಕ್ಕಿಂತ ಧರ್ಮದ ಕಡೆ ಇರುತ್ತಾನೆ. ಅವನಿಗೆ ಸಿಂಹಾಸನ ಸಿಗ್ತದೆ. ಆದರೆ ಹಳೆಯ ಮಂತ್ರಿಗಳು ವಿಷ್ಣು ಭಕ್ತನಿಂದ ಅಸುರ ರಾಜ್ಯ ನಾಶವಾಗುತ್ತೆ ಅಂದುಕೊಂಡು ಅವನಿಗೆ ಟ್ರ್ಯಾಪ್ ಹಾಕೋಕೆ ಪ್ಲ್ಯಾನ್ ಮಾಡ್ತಿದ್ರು. ಪ್ರಹ್ಲಾದನ ಪಕ್ಕದಲ್ಲಿ ಅವನ ಅಮ್ಮ ಕಯಾದು ಇದ್ದಳು. ಅವಳು ಸದಾ ಹೇಳ್ತಿದ್ಲು, ಮಗನೇ, ಸಿಂಹಾಸನಕ್ಕಿಂತ ಸತ್ಯ ದೊಡ್ಡದು. ಪ್ರಹ್ಲಾದ ಆ ಮಾತಿಗೆ ಒಪ್ಪಿದರೂ ರಾಜ್ಯದ ಪ್ರಾಬ್ಲಮ್ಸ್ ಹೆಚ್ಚಾಗುತ್ತಾ ಬಂದವು. ಏಕೆಂದರೆ ಅವನು ಯುದ್ಧ ಮಾಡುವುದಕ್ಕೆ ಬದಲು ಶಾಂತಿಯ ಮಾತು ಮಾತ್ರ ಆಡುತ್ತಿದ್ದ. ಇತ್ತ ದೇವತೆಗಳು ಇಂದ್ರನ ನೇತೃತ್ವದಲ್ಲಿ ಅಸುರರ ಬಲ ಕಡಿಮೆ ಆಗ್ತಿರೋದನ್ನ ನೋಡಿ ಅಟ್ಯಾಕ್ ಮಾಡಲು ಸಿದ್ಧರಾಗಿದ್ದರು. ಆದರೆ ಪ್ರಹ್ಲಾದ ಯುದ್ಧ ಬೇಡ, ಒಪ್ಪಂದ ಮಾಡೋಣ ಅಂತ ಇಂದ್ರನ ಕಡೆಯವರಿಗೆ ಸಂದೇಶ ಕಳಿಸಿದ. ಇದು ಅಸುರ ಜನರಿಗೆ ಬೇಸರವಾಯಿತು, ನಮ್ಮ ರಾಜ ದೇವರಿಗೆ ಕೈ ಜೋಡಿಸ್ತಾನೆ ಅಂತ. ಒಂದು ರಾತ್ರಿ ಪ್ರಹ್ಲಾದ ಧ್ಯಾನ ಮಾಡ್ತಿದ್ದಾಗ ಒಂದು ವಾಯ್ಸ್ ಕೇಳಿಸ್ತು. ಪ್ರಹ್ಲಾದ, ನಿನ್ನ ಕೆಲಸ ಇನ್ನೂ ಮುಗಿದಿಲ್ಲ, ನೀನು ಧರ್ಮ ಉಳಿಸಬೇಕು, ಆದರೆ ಅದಕ್ಕೆ ಧೈರ್ಯ ಬೇಕು ಅಂತ. ಅವನಿಗೆ ಗೊತ್ತಾಗಲಿಲ್ಲ ಅದು ವಿಷ್ಣುವಿನ ವಾಣಿಯೋ ಇಲ್ಲ ಅವನ ಮನಸ್ಸಿನ ಮಾತೋ ಅಂತ. ಮರುದಿನ ಬೆಳಗ್ಗೆ ಒಂದು ಸೇನೆಯೊಂದು ಕದನಕ್ಕೆ ಬರುತ್ತದೆ. ಪ್ರಹ್ಲಾದ ಹೋರಾಡಲು ಬಯಸಲಿಲ್ಲ. ಆದರೆ ತನ್ನ ಜನರನ್ನು ಕಾಪಾಡೋಕೆ ಸ್ವತಃ ಅಸ್ತ್ರ ಹಿಡಿದು ಬೇಟಲ್ ಫೀಲ್ಡ್ಗೆ ಹೋದ. ಯುದ್ಧ ಭೀಕರವಾಯಿತು. ಆದರೆ ಒಂದು ಅಚ್ಚರಿ, ಪ್ರಹ್ಲಾದ ತನ್ನ ಶತ್ರುಗಳನ್ನು ಕೊಲ್ಲದೆ ಅಶಸ್ತ್ರಗೊಳಿಸಿದ. ಇದು ನೋಡಿ ಇಂದ್ರನು ಸ್ವತಃ ಬಂದು ನೀನು ನಿಜವಾದ ಧರ್ಮರಾಜ ಅಂತ ಪ್ರಶಂಸಿಸಿದ. ಯುದ್ಧ ಮುಗಿದ ಮೇಲೆ ಪ್ರಹ್ಲಾದನ ಹೆಸರು ಮೂರು ಲೋಕಗಳಲ್ಲಿ ಹರಡಿತು. ಅಸುರ, ದೇವತೆ, ಮಾನವ ಎಲ್ಲರೂ ಅವನನ್ನ ಗೌರವ ಮಾಡಿದರು. ಆದರೆ ಅವನ ಮಂತ್ರಿಗಳು ಇನ್ನೂ ಕುಸಿದುಕೊಂಡಿದ್ದರು. ನಮ್ಮ ರಾಜ ಅಸುರರಿಗಿಂತ ದೇವರಿಗೆ ಹೆಚ್ಚು ಒತ್ತು ಕೊಡ್ತಾನೆ ಅಂತ.
ಅವರಿಗೆ ಪ್ರಹ್ಲಾದನನ್ನು ಹತ್ಯೆ ಮಾಡೋ ಪ್ಲಾನ್ ಇತ್ತು. ಅವನಿಗೆ ವಿಷ ಹಾಕಿದ್ರು. ಆದರೆ ವಿಷ್ಣುವಿನ ಕೃಪೆಯಿಂದ ಅದು ಅವನ ದೇಹದಲ್ಲಿ ಹಾಲಾಗಿ ಮಾರ್ಪಟ್ಟಿತು. ಕಾಲ ಕಳೆದಂತೆ ಪ್ರಹ್ಲಾದ ತನ್ನ ಮಗನಾದ ವಿರೋಚನನನ್ನ ತಯಾರು ಮಾಡತೊಡಗಿದ. ಅವನಿಗೆ ಹೇಳ್ತಾನೆ, ರಾಜ್ಯ, ಶಕ್ತಿ, ಧರ್ಮ ಎರಡನ್ನೂ ಸಮನಾಗಿ ನಡೆಸಬೇಕು ಅಂತ. ವಿರೋಚನ ನಂತರದಲ್ಲಿ ಪ್ರಸಿದ್ಧ ಅಸುರ ರಾಜನಾಗ್ತಾನೆ. ಪ್ರಹ್ಲಾದ ತನ್ನ ರಾಜ್ಯವನ್ನ ಸಮತೋಲನದಲ್ಲಿ ನಡೆಸ್ತಾನೆ. ದೇವತೆ ಮತ್ತು ಅಸುರರ ನಡುವೆ ಅನೇಕ ಒಪ್ಪಂದ ಮಾಡಿಸಿದ. ಆದರೆ ಅವನ ಮನಸ್ಸು ಸದಾ ಒಂದು ಸತ್ಯದಲ್ಲಿ ಇತ್ತು, ಅದೇ ವಿಷ್ಣು ಭಕ್ತಿ. ಕೊನೆಗೆ ಪ್ರಹ್ಲಾದ ತನ್ನ ರಾಜ್ಯವನ್ನ ಮಗನಿಗೆ ಹಸ್ತಾಂತರಿಸಿ ತಪಸ್ಸಿಗೆ ಹೋದ. ಅವನು ಹಿಮಾಲಯದಲ್ಲಿ ಧ್ಯಾನಕ್ಕೆ ಕುಳಿತ. ಅಲ್ಲಿಂದ ಅವನ ದೇಹ ಬೆಳಕು ಅಷ್ಟೊಂದು ತೇಜಸ್ವಿಯಾಗಿತ್ತು ಅಂತ ಜನರು ದೂರದಿಂದಲೇ ನೋಡಬಹುದಾಗಿತ್ತು. ಕೆಲವು ಪುರಾಣಗಳಲ್ಲಿ ಪ್ರಹ್ಲಾದನು ವಿಷ್ಣು ಲೋಕಕ್ಕೆ ತನ್ನ ದೇಹದೊಂದಿಗೆ ಹೋದ ಅಂತ ಇದೆ. ಅವನ ಜೀವನ ಶತ್ರು ಮಗನಿಂದ ದೇವರಿಗೆ ಅತ್ಯಂತ ಭಕ್ತ ನಾದವನಾಗುವ ಪರಿವರ್ತನೆಯ ಕತೆ. ಇವತ್ತು ನಾವು ಕೇಳೋದು ಯುದ್ಧ, ದ್ವೇಷ. ಆದರೆ ಪ್ರಹ್ಲಾದ ಹೇಳಿದ್ದು ಏನು ಗೊತ್ತಾ? ಶಕ್ತಿ ಇಲ್ಲದೆ ಧರ್ಮ ಕಾಪಾಡಲು ಆಗೋದಿಲ್ಲ, ಆದರೆ ಧರ್ಮ ಇಲ್ಲದೆ ಶಕ್ತಿ ವ್ಯರ್ಥ ಅಂತ. hiranyakashipu ನಂತರ ಅಸುರರ ಇತಿಹಾಸದಲ್ಲಿ ಪ್ರಹ್ಲಾದನ ಹೆಸರು ಬಂಗಾರದಲ್ಲಿ ಬರೆದಂತಿದೆ. ಅವನು ತೋರಿಸಿದ ದಾರಿ ಶಾಂತಿ ಮತ್ತು ಧೈರ್ಯದ ಮಿಶ್ರಣ. ಇಷ್ಟೊಂದು ಕತ್ತಲೆಯ ಮಧ್ಯೆಯೂ ಬೆಳಕಾಗಿರೋದು ಅದೇ ಪ್ರಹ್ಲಾದ. ಇಷ್ಟೇ ಇವತ್ತಿನ ಕತೆ. ಇಂಥ ಪುರಾಣದ ಇತಿಹಾಸದ ಸ್ಟೋರಿ ಮತ್ತೆ ಕೇಳಬೇಕೆಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.